ಸರ್. ಕಟ್ ಮಾಡಿ. ಗನ್ ಸರಿಗಡಿ ಗನ್ ಮುಂದೆ. ಹಾಂ ಹ್ಞೂ ನೀ ಸರಿಯಮ್ಮ, ಏಮ್ಮ ಸರಿ. Right,
ನಾನು ನಾನು ಸರ್ಕಾರಿ ಪ್ರೌಢಶಾಲೆ ನಾಗೂರ್ ಶಾಲೆಯ ಮುಖ್ಯ ಗುರುಗಳಾಗಿರುತ್ತೇನೆ.
start.
ನಮ್ಮ ಶಾಲೆಯಲ್ಲಿ ಇಂದು ಶಾಲಾ ಸಂಸತ್ನ ಚುನಾವಣೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಚುನಾವಣೆಯಲ್ಲಿ ಎಲ್ಲ ಎಂಟು ಮತ್ತು ಒಂಬತ್ತು ಹತ್ತನೇ ತರಗತಿಯ ವಿದ್ಯಾರ್ಥಿಗಳು ಸಕ್ರಿಯವಾಗಿ ಪಾಲ್ಗೊಂಡಿದ್ದಾರೆ. ಇದರಿಂದ ಶಾಲೆಯ ಮಕ್ಕಳಿಗೆ ಪ್ರಜಾಪ್ರಭುತ್ವದ ಮೂಲ ಆದಂತಹ ಪ್ರಜಾಪ್ರಭುತ್ವ ಚುನಾವಣೆ ಚುನಾವಣೆಯನ್ನು ಯಾವ ರೀತಿಯಲ್ಲಿ ನಾವು ನಡೆಸುತ್ತೇವೆ ಮತ್ತು ಚುನಾವಣೆಯಲ್ಲಿ ಯಾವ ರೀತಿ ಭಾಗಿಯಾಗಿ ನಮ್ಮ ಮತವನ್ನು ಹಾಕಬೇಕು, ಮತದ ಒಂದು ಪರಿಕಲ್ಪನೆ, ಮತದ ಒಂದು ಪ್ರಾಮುಖ್ಯತೆಯನ್ನು ವಿದ್ಯಾರ್ಥಿಗಳಿಗೆ ಈ ಮೂಲಕ ತಿಳಿಸಿಕೊಡಲಾಗ ತಿಳಿಸಿದೆ. ಅದಕ್ಕಾಗಿ ಈ ರೀತಿ ಒಳ್ಳೆಯ ರೀತಿಯಲ್ಲಿ ನಮ್ಮ ವಿದ್ಯಾರ್ಥಿಗಳು ಚುನಾವಣೆಯನ್ನು ಅಚ್ಚುಕಟ್ಟಾಗಿ ಎಲ್ಲ ಶಿಕ್ಷಕರು ಸಹಭಾಗಿ ಸಹಭಾಗಿತ್ವದಲ್ಲಿ ನೆರವೇರಿಸಿರುತ್ತೇವೆ.
ನನ್ನ ಹೆಸರು NAGAYYA ಸ್ವಾಮಿ. ಸರ್ಕಾರಿ ಪ್ರೌಢಶಾಲೆ ನಾಗೂರ್ ಶಾಲೆಯಲ್ಲಿ ಸಮಾಜ ವಿಜ್ಞಾನ ಶಿಕ್ಷಕನಾಗಿ ಸೇವೆ ಸಲ್ಲಿಸುತ್ತಿದ್ದೇನೆ. ನಮ್ಮ ಶಾಲೆಯಲ್ಲಿ ಇವತ್ತು ಶಾಲಾ ಸಂಸತ್ತು ರಚನೆ ಮಾಡುತ್ತಿದ್ದೇವೆ. ಇದಕ್ಕಾಗಿ ನಾವು ಬಹಳ ವಿಜೃಂಭಣೆಯಿಂದ ಮಕ್ಕಳಿಗೆ ಏನಪ್ಪ ಅಂದರೆ ನಾವು ಚುನಾವಣೆ ಬಗ್ಗೆ ಮತದಾನ ಮಾಡೋದರ ಮುಖಾಂತರ ಅವರಿಗೆ ಚುನಾವಣೆ ಬಗ್ಗೆ ವಿಷಯಗಳನ್ನೇನಪ್ಪ ನಾವು ತಿಳಿಸ್ಕೊಡ್ತಾ ಇದ್ದೀವಿ. ಈ ಒಂದು ಚುನಾವಣೆ ಶಾಲಾ ಸಂಸತ್ ಚುನಾವಣೆಯಲ್ಲಿ ನಮ್ಮೆಲ್ಲ ಮುಖ್ಯ ಗುರುಗಳು ಮತ್ತು ಎಲ್ಲ ನನ್ನ ಆತ್ಮೀಯ ಎಲ್ಲ ಶಿಕ್ಷಕರು ಬಹಳ ಆತ್ಮೀಯವಾಗಿ ಇದರಲ್ಲಿ ಸಕ್ರಿಯವಾಗಿ ಆ, ಪಾಲ್ಗೊಂಡಿದ್ದಾರೆ. ಆ, ಮಕ್ಕಳು ಕೂಡ ಈ ಒಂದು ಚುನಾವಣೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದಾರೆ. ಮಕ್ಕಳಿಗೂ ಮತ್ತು ಮುಖ್ಯ ಗುರುಗಳಿಗೂ ಮತ್ತು ಎಲ್ಲ ನನ್ನ ಆತ್ಮೀಯ ಶಿಕ್ಷಕ ವೃಂದಕ್ಕೂ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಕ್ಲೋಸ್ ಮಾಡಂತೀರಿ.
ಹಾಂ ಹಾಂ ಅದೇ ಹಾಂ ಅದೇ.